ಇನ್ನು ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸದಿದ್ರೂ ಕೂಡ ಅದರ ಆಚರಣೆ ಮುಖ್ಯ ಅಂತ ಧಾರ್ಮಿಕ ಚಿಂತಕರು ಹೇಳಿದ್ದಾರೆ. ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿರೋ ಆನಂದ್ ಗುರೂಜಿ ಸೂರ್ಯಗ್ರಹಣದ ಸಮಯದಲ್ಲಿ ಆಚರಣೆ ಮುಖ್ಯ ಅಂತ ಹೇಳಿದ್ದಾರೆ.
ಈ ಬಾರಿ ಸಂಭವಿಸ್ತಿರ್ತಕ್ಕಂತಹ ಸೂರ್ಯಗ್ರಹಣ ಇದು ಭಾರತಕ್ಕೆ ಕಾಣುವುದಿಲ್ಲ. ಅದು ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರು ಹೇಳೋ ಮಾತೆ. ಭಾರತಕ್ಕೆ ಕಾಣದಿರತಕ್ಕಂಥ ಗ್ರಹಣದ ಬಗ್ಗೆ ಇಷ್ಟೆಲ್ಲ ಆತಂಕ ಯಾಕೆ ಅಂತ ಹೇಳುವಂತವರ ಧ್ವನಿ ಒಂದಷ್ಟು ಜನ. ಆದ್ರೆ ಭಾರತಕ್ಕೆ ಗ್ರಹಣ ಕಾಣದಿರೇ ಇರಬಹುದು, ಆದ್ರೆ ಗ್ರಹಣದ ಆಚರಣೆ ನಡೀತಾ ಇದೆಯಲ್ಲ, ಜೊತೆಗೆ ಗ್ರಹಣದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳನ್ನ ಅನುಭವಿಸಲೇಬೇಕು. ಮೊನ್ನೆ ಅಷ್ಟೇ ಚಂದ್ರಗ್ರಹಣ ಆಯ್ತು, ರಾಹುಗ್ರಸ್ತ ಚಂದ್ರಗ್ರಹಣ ಆಯ್ತು, ಈಗ ಕೇತುಗ್ರಸ್ತ ಸೂರ್ಯಗ್ರಹಣ ನಡೀತಾ ಇದೆ. ರಾಹು ಕೇತುಗಳಿಂದ ಸಂಭವಿಸುವಂತಹ ಗ್ರಹಣ ಪ್ರಕ್ರಿಯೆಯಲ್ಲಿ ಜಾತಕಚಾರ ಪ್ರಕಾರ ವ್ಯಕ್ತಿಗಳ ಮೇಲೆ ಅಥವಾ ಈ ಪ್ರಕೃತಿಯ ಮೇಲೆ ನಡಿಬೇಕಾಗಿರ್ತಕ್ಕಂಥ ನಡೆಯುವಂತಹ ಒಂದಷ್ಟು ಆತಂಕದ ವಿಚಾರಗಳು, ಒಂದಷ್ಟು ಸಮಾಧಾನ ಇಲ್ಲದಂಥದ್ದು, ಒಂದಷ್ಟು ತೊಂದರೆ ತಾಪತ್ರಗಳೆಂಬತಕ್ಕಂಥದ್ದು ಹಿಂದಿನಿಂದ ನಡೆದು ಬಂದಿದೆ. ಈ ಬಾರಿ ಸಂಭವಿಸ್ತಿರ್ತಕ್ಕಂತಹ ಸೂರ್ಯಗ್ರಹಣ ಇದು ಭಾರತಕ್ಕೆ ಕಾಣುವುದಿಲ್ಲ. ಅದು ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರು ಹೇಳೋ ಮಾತೆ. ಭಾರತಕ್ಕೆ ಕಾಣದಿರತಕ್ಕಂಥ ಗ್ರಹಣದ ಬಗ್ಗೆ ಇಷ್ಟೆಲ್ಲ ಆತಂಕ ಯಾಕೆ?